ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ banking, insurance, SSC, railways, IB ಈ ರೀತಿಯಾದಂಥ ಎಕ್ಸಾಮ್ಸ್ನ ನೋಡ್ತಾ ಇದ್ದೀರಾ? ಸ್ನೇಹಿತರೆ, ಈಗ ಹಲವಾರು ನೋಟಿಫಿಕೇಶನ್ಸ್ ಆಗಿರುವಂಥದ್ದು. IBPS clerk 10,227 vacancies, SBI clerk ಅಲ್ಲಿ 6,500, ಓರಿಯೆಂಟಲ್ ಇನ್ಶೂರೆನ್ಸ್ ಅಲ್ಲಿ 500 ಪೋಸ್ಟ್, ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ 204 ಪೋಸ್ಟ್, NIACL ಅಲ್ಲಿ ಆಫೀಸರ್ ಪೋಸ್ಟ್, ಈ ರೀತಿ ಹಲವಾರು ನೋಟಿಫಿಕೇಶನ್ಸ್ ಆಗಿರುವಂಥದ್ದು. ಸ್ನೇಹಿತರೆ, ನಿಮ್ಮ ಸಾವಿರ ಕನಸಿಗೆ ಒಂದೇ ಒಂದು ದಾರಿ, ಅದು ನಮ್ಮ ಅಚೀವರ್ಸ್ ಅಕಾಡೆಮಿ ಶಿವಮೊಗ್ಗ. ಸ್ನೇಹಿತರೆ, ನಮ್ದು 10 ವರ್ಷದಿಂದ ನಾವು ಕೋಚಿಂಗ್ ಅನ್ನು ನೀಡ್ತಾ ಇದ್ದೇವೆ. ಬೈಲಿಂಗ್ವಲ್ ಟೀಚಿಂಗ್ ಇರುತ್ತೆ, ಕನ್ನಡ ಮತ್ತು ಇಂಗ್ಲಿಷ್ ಇರುತ್ತೆ, 1-to-1 mentorship ಇರುತ್ತೆ, ಆನ್ಲೈನ್ ಮತ್ತು ಆಫ್ಲೈನ್ ತರಗತಿಗಳಿರುತ್ತೆ, 1 ಲಕ್ಷಕ್ಕೂ ಹೆಚ್ಚು ವೆಬ್ಸೈಟ್ ಪ್ರಶ್ನೆಗಳು, 1000ಕ್ಕೂ ಹೆಚ್ಚು ಆಫ್ಲೈನ್ ಎಕ್ಸಾಮ್ಸ್ಗಳು, ಬೇಸಿಕ್ ಇಂದ ಅಂದ್ರೆ ಟೇಬಲ್ಸ್ ನಿಂದ ಅಡ್ವಾನ್ಸ್ಡ್ ಲೆವೆಲ್ ತನಕನೂ ಕೂಡ ನಿಮಗೆ ಕೋಚಿಂಗ್ ಅನ್ನು ಕೊಡುತ್ತೆ. So 3 months coaching, 3 months practice ಇರುತ್ತೆ, life time free repetition classes ಇರುತ್ತೆ, ಹಾಗೆ ರಿಸಲ್ಟ್ ಆಧಾರಿತ ಬ್ಯಾಚ್ ಇರುತ್ತೆ. ಸ್ನೇಹಿತರೆ, ಇದೇ AUGUST 15ರಂದು ನೂತನ ಬ್ಯಾಚ್ ಪ್ರಾರಂಭವಾಗ್ತಾ ಇದೆ. ಸೊ ಸ್ನೇಹಿತರೆ, ನಮ್ಮ ಫ್ಯಾಕಲ್ಟೀಸ್ ನೀವು ನೋಡ್ಬೋದು, ಮೋರ್ ದ್ಯಾನ್ 7 years experience ಇರುವಂತಹ ರೀಸನಿಂಗ್ ಫ್ಯಾಕಲ್ಟೀಸ್, ಶಾರ್ಟ್ಕಟ್ ಎಕ್ಸ್ಪರ್ಟ್ ಆಗಿರುವಂತಹ ಕ್ವಾಂಟ್ಸ್ ಫ್ಯಾಕಲ್ಟೀಸ್, ಹಾಗೇನೆ ex-BEO ಆಗಿರುವಂತಹ ಇಂಗ್ಲಿಷ್ ಫ್ಯಾಕಲ್ಟೀಸ್, ಹಾಗೇನೆ ಅಪಾಯಿಂಟೆಡ್ ಆಗಿರುವಂತಹ bank employees, advanced mathematics faculties, ಹಾಗೆ ಮೋಟಿವೇಶನ್ ಮತ್ತು GK classes ಮಾಡುವಂಥವ್ರು, ಹಾಗೇನೆ ಕರೆಂಟ್ ಅಫೇರ್ಸ್ ಮತ್ತು ಕಂಪ್ಯೂಟರ್ ಅವೇರ್ನೆಸ್ ಕ್ಲಾಸಸ್ ಅನ್ನ ಹೇಳ್ಕೊಡ್ತೇವೆ. ಜೊತೆಗೆ ನೀವು ಕ್ಲಾಸಸ್ ನೋಡ್ಬೋದು, ಯಾವ ರೀತಿ ಸುಸಜ್ಜಿತ ಕಟ್ಟಡದಲ್ಲಿ ನಿಮಗೆ ಆಫ್ಲೈನ್ ಕ್ಲಾಸಸ್ನ ಮಾಡ್ತಾ ಇದ್ದೇವೆ. So speed, accuracy, practice, precision ಈ ರೀತಿಯನ್ನ ತಯಾರು ಮಾಡ್ಕೊಳ್ಬೋದು. ಹಾಗಾಗಿ 1000ಕ್ಕೂ ಹೆಚ್ಚು ಆಫ್ಲೈನ್ ಪರೀಕ್ಷೆಗಳನ್ನ ನಾವು ಕೊಡ್ತಾ ಹೋಗ್ತೀವಿ. ನೀವು ನೋಡ್ತಿರ್ಬೋದು ಯಾವ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು. ಹಾಗೇನೆ ಆನ್ಲೈನ್ ಕ್ಲಾಸಸ್, ಸೊ ನಮ್ದೇ ಅಚೀವರ್ಸ್ ಅಕಾಡೆಮಿ ವೆಬ್ಸೈಟ್ ಅಲ್ಲಿ ನೀವು ಪಾಠ ಮಂದಿರ ಅನ್ನೋ ಸೆಕ್ಷನ್ಗೆ ಹೋದ್ರೆ ಎಲ್ಲ ಕೋರ್ಸಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಫ್ರೀ ಕ್ಲಾಸಸ್, ಪೇಡ್ ಕ್ಲಾಸಸ್ ಎಲ್ಲವೂ ಕೂಡ ನಿಮಗೆ ಅವೈಲೇಬಲ್ ಇರುತ್ತೆ. ಇನ್ನು ಆನ್ಲೈನ್ ಟೆಸ್ಟ್ ನ ನೀವು ಯಾವ ರೀತಿ ತೆಗೆದುಕೋಬಹುದು ಅಂತ ಹೇಳಿದ್ರೆ, ಸೊ ನಮ್ಮ ಅಚೀವರ್ಸ್ ಅಕಾಡೆಮಿ ವೆಬ್ಸೈಟ್ಗೆ ಹೋಗಿ ಪರೀಕ್ಷಾ ಮಂದಿರ ಅನ್ನೋ ಟ್ಯಾಬಿಗೆ ಹೋದ್ರೆ ಅಲ್ಲಿ ಕಾನ್ಸೆಪ್ಟ್ ಟೆಸ್ಟ್ ಅಂತ ಒಂದು ಡಿವಿಷನ್ ಸಿಗುತ್ತೆ. ಆ ಕಾನ್ಸೆಪ್ಟ್ ಟೆಸ್ಟ್ಗೆ ಹೋದ್ರೆ ನಿಮಗೆ ಸ್ಟೇಟ್ ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಹಾಗೂ ಅಕಾಡೆಮಿಕ್ ಎಕ್ಸಾಮ್ಸ್ ಅಂತ ಡಿವಿಷನ್ ಸಿಗುತ್ತೆ. ನೀವು ಅದರಲ್ಲಿ ಏನಾದರೂ ಸೆಂಟ್ರಲ್ ಗೌರ್ಮೆಂಟಿಗೆ ಹೋದ್ರೆ ನೀವು ಕ್ವಾಂಟ್ಸ್, ರೀಸನಿಂಗ್ ಹಾಗೂ ಹಲವಾರು 1 ಲಕ್ಷಕ್ಕೂ ಹೆಚ್ಚು ಪ್ರಶ್ನೆಗಳಿರುವಂತಹ ಕ್ವಶನ್ಸ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ಬೋದು. ಸೊ ಈ ರೀತಿ ಇರುತ್ತೆ. ಜೊತೆಗೆ ಮಾಕ್ ಇಂಟರ್ವ್ಯೂ, ನೀವೇನಾದ್ರು ಸೆಲೆಕ್ಷನ್ಸ್ ಆದ್ರೆ ಬ್ಯಾಂಕ್ ಆಫೀಸರ್ಸ್ ಹಾಗೂ ಹೈಯರ್ ಅಧಿಕಾರಿಗಳಿಂದ ಬರುವಂತಹ ಮಾಕ್ ಇಂಟರ್ವ್ಯೂ ಯಾವ ರೀತಿ ಇರುತ್ತೆ ಅನ್ನೋದನ್ನ ಕೂಡ ಮಾಡಲಾಗುತ್ತೆ. ಸೊ ಕ್ವಾಲಿಟಿ ಸ್ಟಡಿ ಮೆಟೀರಿಯಲ್ಸ್ ಅಂದ್ರೆ 1000ಕ್ಕೂ ಹೆಚ್ಚು ಪುಸ್ತಕಗಳನ್ನ ರೆಫರ್ ಮಾಡಿ 10 ವರ್ಷಗಳಲ್ಲಿ ರಿವಿಷನ್ ಮಾಡಿ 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 ಹಾಗೂ ಎಕ್ಸಾಮ್ಸ್ಗೆ ಬರುತ್ತಿರುವಂಥದ್ದು ಕರ್ನಾಟಕದಲ್ಲಿ ಅತ್ಯುನ್ನತ ಸ್ಟಡಿ ಮೆಟೀರಿಯಲ್ ಅನ್ನ ಮಾಡಲಾಗಿದೆ. ಜೊತೆಗೆ ಮಕ್ಕಳಿಗೆ ಹೆಚ್ಚುವರಿ ಪ್ರಾಕ್ಟೀಸ್ ಅನ್ನ ಮಾಡಿಸ್ಲಿಕ್ಕೆ ವರ್ಕ್ ಬುಕ್ ಅನ್ನ ಸಹ ನೀಡಲಾಗುತ್ತೆ. ಮತ್ತು ಓದ್ಕೊಂಡ್ಲಿಕ್ಕೆ ಮಕ್ಕಳಿಗೆ study hall facilities, 24/7 study hall facilities, 10 ಮೆಂಬರ್ಸಿನ individual cabins ಇರುತ್ತೆ, 5G WiFi facility, daily newspaper section, RO drinking water ಹಾಗೂ 24/7 365 days open ಇರುವಂತ ಸ್ಟಡಿ ಹಾಲ್ ಆಗಿರುತ್ತೆ. ಸೊ ಸ್ನೇಹಿತರೆ, ರಿಸಲ್ಟ್ಸ್ ನೋಡ್ಬೋದು ನೀವು. 10 ಇಯರ್ಸ್ ಅಲ್ಲಿ ಸಾಕಷ್ಟು ಅದ್ಭುತ ರಿಸಲ್ಟ್ಸ್ ನಮಗೆ ಬಂದಿದೆ. ಸೊ ಟಾಪ್ ರಿಸಲ್ಟ್ಸ್ ಎಲ್ಲ ಒಂದು ನೋಟಿಫಿಕೇಶನ್ಸ್ ನಲ್ಲಿ ಕೂಡ ನೀವು ನೋಡ್ತಾ ಹೋಗ್ಬೋದು. ಸೊ ಸ್ನೇಹಿತರೆ, ರಿಸಲ್ಟ್ಸ್ ಬಂದಂತವರು, ನಮ್ಮ ಹೆಮ್ಮೆ ತಂದಂತವರಿಗೆ ಸನ್ಮಾನವನ್ನು ಕೂಡ ಮಾಡಲಾಗಿದೆ. ಸೊ ಸ್ನೇಹಿತರೆ, ಇನ್ನೇತಕ್ಕೆ ತಡ? ಅಚೀವರ್ಸ್ ಅಕಾಡೆಮಿ ಶಿವಮೊಗ್ಗಗೆ ನೀವು ಇದೇ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ 10 ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ತಿರುವಂತಹ ಅಚೀವರ್ಸ್ ಸಂಸ್ಥೆಗೆ ನೀವು ಖುದ್ದಾಗಿ ಭೇಟಿ ನೀಡಬಹುದು ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ಸಂಪರ್ಕಿಸಬಹುದು ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಧನ್ಯವಾದಗಳು.